ಈಗ ರವಿ ಅಲೆವೂರಾಯರು ಒಂದು ಸಂಕ್ಷಿಪ್ತವಾಗಿ ಒಂದು 2 ನಿಮಿಷದಲ್ಲಿ ಈ ಅವ್ರು ನಮ್ಮ ಅಣ್ಣನ ಬಗ್ಗೆ ಅವರ ಅವತ್ತಲ್ಲಿ ಮಾತಾಡಿದಾರಂತೆ. ಆದರೆ ಇಲ್ಲಿ ಭಾಳಷ್ಟು ಹೊಸಬರಿದ್ದಾರೆ, ಅವರಿಗೆ ತಿಳಿಸ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ಪಿ.ವಿ. ಪರಮೇಶ್ವರ ಬಗ್ಗೆ ಇಲ್ಲಿದ್ದ ಯಾರಿಗೂ ಹೇಳಬೇಕಾಗಿಲ್ಲ, ಅಥವಾ ಸೇರಿರುವಂಥ ಅಪಾರ ಬಂಧುವರ್ಗ, ಅವರ ಅಭಿಮಾನಿಗಳು, ಶಿಷ್ಯಂದರು ಎಲ್ಲ ಬಂದಿರುವುದು ಅವರದಾಗಿರುವಂಥ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಪರಮೇಶ್ವರ್ ಹೇಗಿದ್ದರು ಅಂತ ಕೇಳುವುದಕ್ಕಿಂತ ಹೇಗಿರಲಿಲ್ಲ ಅಂತ ನಾವು ಸ್ವಲ್ಪ ಯೋಚನೆ ಮಾಡಿದರೆ ಎಲ್ಲ ಪ್ರಶ್ನೆಗೆ ಉತ್ತರ ಸಿಗ್ತದೆ. ಯಾವ ಕ್ಷೇತ್ರದಲ್ಲಿ ಇರಲಿಲ್ಲ, ಎಲ್ಲ ಇದ್ದಾರೆ. ಯಾವ ಕ್ಷೇತ್ರ ಅವರನ್ನು ಬಿಟ್ಟಿದೆ? ಇಲ್ಲ, ಬಿಡಲಿಲ್ಲ. ಇವತ್ತು ನಾವು ತುಂಬ ನೆನಪು ಮಾಡಬಹುದಾದ ಅನೇಕ ವಿಷಯಗಳನ್ನು ನಾನು ಈ ಹಿಂದೆ ತುಂಬ ಅವರ ಮರಣದ ದಿವಸವೇ ಉಲ್ಲೇಖ ಮಾಡಿದ್ದೆ, ಮೀಡಿಯಾದಲ್ಲಿ ಅದನ್ನು ಪ್ರಸಾರವೂ ಮಾಡಿದ್ದೆ. ಅಂತಹ ಒಬ್ಬ ವ್ಯಕ್ತಿ ಎಲ್ಲರಿಗೂ ಅನಿವಾರ್ಯವಾದವ, ತನಗಿಂತ ಕಿರಿಯರಿಗೆ ಮತ್ತು ತನಗಿಂತ ಹಿರಿಯರಿಗೆ ಎಲ್ರಿಗೂ ಬೇಕಾದವ. ಒಬ್ಬ ಆದರ್ಶ ಮಗನಾಗಿ ಹೇಗೆ ಅಂತ ಅಮ್ಮನನ್ನು ಕೇಳಿದರೆ ಗೊತ್ತಾಗ್ತದೆ, ಒಬ್ಬ ಆದರ್ಶ ಗಂಡ ಹೇಗೆ ಅಂತ ಕೇಳಿದರೆ ರಾಜಕ್ಕನನ್ನು ಕೇಳಿದರೆ ಗೊತ್ತಾಗ್ತದೆ, ಒಬ್ಬ ಆದರ್ಶ ತಂದೆ ಹೇಗಿರಬೇಕು ಅಂತ ಅನೂಪನನ್ನು ಕೇಳಿದರೆ ಗೊತ್ತಾಗ್ತದೆ, ಅವರ ಅಕ್ಕ ತಂಗಿಯರನ್ನು ಕೇಳಿದರೆ ಗೊತ್ತಾಗ್ತದೆ. ಅದಕ್ಕಿಂತ ಹೊಸತಾದ ಮತ್ತು ಹೊರತಾದ ಒಂದು ಲೋಕವನ್ನು ನಾವು ಕಂಡಿದ್ದೇವೆ. ಅದನ್ನು ನಿಮ್ಮ ಮುಂದೆ ಹೇಳಿ ತುಂಬ ಸಂತೋಷ ಪಡ್ತೇನೆ. ಪರಮೇಶ್ವರ್ ಯಾವತ್ತು ಬಣ್ಣದ ವೇಷ ಹೆಚ್ಚಾಗಿ ಮಾಡ್ತಿದ್ರು, ಕೊನೆ ಕೊನೆಗೆ ಅದನ್ನು ಬಿಟ್ಟರು, ಬಣ್ಣದ ವೇಷ ಬೇಡ ಅಂತ. ಅನಂತರ ಬೇರೆ ಬೇರೆ ರಾಜವೇಷಗಳಿಗೆ ಇದಕ್ಕೆಲ್ಲ ಪರಿವರ್ತನೆ ಆಯಿತು. ಕಲಿಯುವ ಕಾಲಕ್ಕೆ ನನಗೆ ತುಂಬ ಸಹಾಯ ಮಾಡಿದರು. ನಾನು ಮತ್ತು ದೀಪಕ್ ರಾವ್ ಪೇಜಾವರ ನಾವಿಬ್ಬರು ಅವರಲ್ಲಿ ಬೆಳಗಿದ ಸ್ತ್ರೀವೇಷಧಾರಿ ಕಲಾವಿದರು. ಬೇರೆ ಬೇರೆಯವರಲ್ಲಿ ಶಿಕ್ಷಣ ಪಡೆದಿದ್ದಾರೆ, ಬೇರೆ ಬೇರೆ ವೇಷ ಮಾಡ್ತಾರೆ. ಆದರೆ ಇವತ್ತು ಯಕ್ಷಗಾನದ ರಂಗದಲ್ಲಿ ನಮ್ಮ ಇಬ್ಬರ ಹೆಸರು ಅದು ಯಕ್ಷಗಾನದ ಸ್ತ್ರೀ ಪಾತ್ರ ಅಂತ ಗುರುತಿಸಲಿಕ್ಕೆ ಕಾರಣೀಭೂತರೇ ಪರಮೇಶ್ವರ್. ತುಂಬ ದೊಡ್ಡ ಅರ್ಥ ಅವರು ಹೇಳ್ತಿರಲಿಲ್ಲ, ಆದರೆ ಹೇಳುವ ಅರ್ಥಗಳೆಲ್ಲ ಅಚ್ಚುಕಟ್ಟು. ಒಂದು ಪದ್ಯದ ಚೌಕಟ್ಟಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಹೇಳಿ ಅವ್ರ ಪಾತ್ರವನ್ನು ಮೇಲೆ ಹಾಕ್ತಾರೆ. ಅಂತಹ ಒಬ್ಬ ದೊಡ್ಡ ಕಲಾವಿದ, ನಮಗೆಲ್ಲ ಬಹಳ ರೂಪದಲ್ಲಿ ಬೇಕಾದವರು. ಈಗಾಗಲೇ ಉಲ್ಲೇಖ ಆಯಿತು ಅವರದ್ದು ರಂಗ ಯಾವುದು, ಬೇರೆ ಬೇರೆ ರೂಪದಲ್ಲಿ ಯಾವ ತುರ್ತು ಸಂದರ್ಭ ಇದ್ದರೂ ಕೂಡ ಅನುಕೂಲಕ್ಕೆ ಒದಗಬಲ್ಲ ಒಬ್ಬ ನಿಷ್ಠುರವಾದಿ ವ್ಯಕ್ತಿತ್ವ. ಅನೇಕರಿಗೆ ಅವರನ್ನು ಸ್ವಲ್ಪ ದೂರದಿಂದ ನೋಡಿದವರಿಗೆ ಅಥವಾ ಮನೆಯವರಿಗೆ ಸಹ ಅವರು ಸ್ವಲ್ಪ ಮಾತು ಕೇಳುವುದಿಲ್ಲ, ಹಠವಾದಿ ಅಂತ ಇದ್ದರೂ ಕೂಡ, ಎಷ್ಟು ಕೆಟ್ಟ ಮನಸ್ಸಿದ್ರೂ ಕೂಡ ಎಂಥ ಕೆಟ್ಟವನೊಂದಿಗೂ ಬೆರೆತು ತನ್ನತನ ಅಂದರೆ ಏನಂತ ತೋರುತ್ತಿದ್ದಂಥ ಒಬ್ಬ ಆದರ್ಶ ಯಕ್ಷಗುರು.
ಯಾರ ಮೇಲೆ ಸಿಟ್ಟಿರಲಿ, ಅವ ಕೊನೆಗಾಲಕ್ಕೆ ಬಂದು ಗುರುಗಳೇ ನನಗೆ ಇಂಥದ್ದೊಂದು ಆಗಬೇಕು ಅಂತ ಕೇಳಿದರೆ ಅವನ ದ್ವೇಷ ಶತ್ರುತ್ವ ಎಲ್ಲ ಮರೀತಾರೆ. ಅಥವಾ ಸಂಘಟನೆಯೊಂದಿಗೆ ಅವರಿಗೆ ಏನು ಧೋರಣೆಯಲ್ಲಿ ವ್ಯತ್ಯಾಸ ಉಂಟು, ಅಭಿಪ್ರಾಯ ಭೇದ ಇದೆ, ಸಂಘಟನೆಯವರ ಅವಶ್ಯ ಅನ್ನುವಾಗ ಅದನ್ನು ಮರೆತು ಬರ್ತಿದ್ರು. ಅಲ್ಲಿ ಬಂದಾಗ ಯಾವುದೇ ದ್ವೇಷ ಇಲ್ಲ, ಸಂಘಟನೆ ಬಗ್ಗೆ ಅವರದ್ದು ಟೀಕೆ ಟಿಪ್ಪಣಿಗಳಿಲ್ಲ. ಬೇರೆ ಸಂದರ್ಭ ನಾವು ಕಾಣ್ಬೋದು, ಆದರೆ ಅಲ್ಲಿ ಬಂದಾಗ ತಾನು ಇಂಥ ಒಂದು ಗುಣ ವಿಷ್ಣುವಿಗೆ ಇರುವುದು, ಇದಕ್ಕೆ ಸರ್ವವ್ಯಾಪಕತ್ವ ಅಂತ ಹೇಳ್ತಾರೆ. ಡಾಕ್ಟರ್ ಜೋಶಿ ಅವರಿದ್ದಾರೆ, ಅದು ಓಮ್ನಿ ಪ್ರೆಸೆಂಟ್ ಮತ್ತು ಓಮ್ನಿ ವಿಷೆಂಟ್ ಅಂತ ಹೇಳ್ತಾರೆ. ಸರ್ವವ್ಯಾಪಿ ಮತ್ತು ಸರ್ವಸ್ಪರ್ಶಿ ಈ ಗುಣ ಇದ್ದದ್ದಿದ್ರೆ ಅದು ಯಕ್ಷಗುರು PV. Parameshwara ಮಾತ್ರ ಎನ್ನುವುದನ್ನು ನಾವು ಖಂಡಿತ ಒಪ್ಪಿಕೊಳ್ಬೇಕು. ಚೌಕಿಯ ಒಳಗಾಗಿರ್ಬೋದು, ನಾಟಕ ರಂಗದ ಮಂಚದಲ್ಲಿ ಆಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಆಭರಣವನ್ನು ಸಿದ್ಧ ಮಾಡೋದು ಅವರ ಸ್ವಂತ ಕಲೆ, ಅವರೇ ಕೂತ್ಕೊಂಡು ಮಾಡೋದು. ಪೇಟೆ ಕಟ್ಟುವಾಗ ಅವರು ಇನ್ಯಾರನ್ನೂ ಕೇಳುವುದಿಲ್ಲ, ಅವರಿಗೆ ತೋರಿದ ರೀತಿಯಲ್ಲಿ ಅದನ್ನು ಕಟ್ಟಿ ಚಂದ ಮಾಡಿ ಆಯಾ ವ್ಯಕ್ತಿಗಳ ತಲೆಯಲ್ಲಿ ನಿಲ್ಲಿಸುವಂತಹ ಒಂದು ಹೊಣೆಗಾರಿಕೆ. ಹಾಗಾಗಿ ಇವತ್ತು ಬಹುಜನರ ತಲೆಯ ಮೇಲೆ ಮತ್ತು ತಲೆಯ ಒಳಗೆ ಅಂದರೆ ಮೆದುಳಿನಲ್ಲಿ ಪರಮೇಶ್ವರ ಇದ್ದಾರೆ ಅನ್ನೋದು ಸ್ಪಷ್ಟ, ಅದಕ್ಕೆ ಸಂಶಯ ಇಲ್ಲ. ಹಾಗಾಗಿ ಅಮ್ಮ ಬೇಸರ ಪಡಬೇಕಾಗಿಲ್ಲ, ಮಗ ನಿಮ್ಮೊಂದಿಗೆ ಇದ್ದಾನೆ. ಯಾಕಂದರೆ ಆ ಮನೆಯೊಂದಿಗೆ ನನಗೆ ಬಹಳ ಅತ್ಯಂತ ನಿಕಟ ಸಂಪರ್ಕ ಉಂಟು. ನಾನು ಅಲ್ಲಿಗೆ ಹೋದಾಗ ತುಂಬ ಹೊತ್ತು ಚರ್ಚೆ ಮಾಡ್ತಿದ್ದೆವು. ಅವರ ತಂದೆ ಇರುವಾಗಲೂ ಹಾಗೆ, ನಾನು ಬಂದಾಗ ಒಂದು ಆತ್ಮೀಯತೆಯಲ್ಲಿ ಕರೆದು ಮಾತಾಡ್ತೀವಿ ವೆಂಕಟರಾಯ. ಆ ಮನೆಯೇ ಒಂದು ನಮಗೊಂದು ಸಂತೋಷ ಇವತ್ತು ಹಾಗೆ ಇದೆ. ನಾವು ನಿನ್ನೆಯೂ ಬಂದಾಗ ಗುರುಗಳ ಹೆಸರು ನನಗೆ ಒಂದು ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಸಂಜೆಯರಿಗೆ ಕೊಟ್ಟಿದ್ದಾರೆ. ಆಮೇಲೆ ಶಶಿಧರ ಐತಾಳರಿಗೆ ಪೇಟೆ ಇಟ್ಟು ಅವರು ಭಾಗವತಿಕೆ ಮಾಡುವ ಪೇಟೆ ಇಟ್ಟು ಅವರನ್ನು ಗೌರವಿಸಿದ್ದಾರೆ. ನೆನಪುಗಳು ಈಗ ಪರಮೇಶ್ ಇಲ್ಲ ಅಂತಾರೆ ಮನೆಯವರು ಯಾರು ಬೇಸರ ಮಾಡಬೇಕಾಗಿಲ್ಲ. ಯಾಕಂದರೆ ಇಲ್ಲ ಅನ್ನೋದು ಅಕಾಲಿಕ, ಏನು ಮಾಡಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ಸೂತ್ರ ನಮ್ಮ ಕೈಯಲ್ಲಿ, ಕಾಲನ ಚೋದ್ಯ ಅಂತ. ಜೋಶಿಯವರು ಇನ್ನೊಂದು ಮಾತು ಹೇಳಿದರು, ನಾವು ಅವರ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿತ್ತು, ಆದರೆ ಇವತ್ತು ನಾವು ಅಲ್ಲಿಗೆ ಬರುವ ಹಾಗಾಯಿತು ಅಂತ. ಅದೊಂದು ವಿಷಾದ, ಅದೊಂದು ಮನಸ್ಸಿನ ಬೇಸರ, ಉಲ್ಲೇಖ ಮಾಡಲಿಕ್ಕೆ ಒಂದು ಗೆರೆ ಸಾಕು ಅಂಥದ್ದು ಕೆಲವರಿಗೆ ಅನಿಸ್ತದೆ. ಆದರೆ ಅವರಂಥ ಇನ್ನೊಬ್ಬ ಪರಮೇಶ್ವರನ ಹುಡುಕಲಿಕ್ಕೆ ಸಾಧ್ಯ ಇಲ್ಲ, ಅವರಂಥ ಇನ್ನೊಬ್ಬ ಕಲಾವಿದನ್ನು ಹುಡುಕಲಿಕ್ಕೆ ಕಷ್ಟ ಉಂಟು. ಇದ್ದಾರೆ ಕಲಾವಿದರು ದೇಶ ವಿದೇಶಗಳಲ್ಲಿ ಹೆಸರು ಮಾಡ್ತಿದ್ರು, ಅವರೊಬ್ಬ ಅಂತಾರಾಷ್ಟ್ರೀಯ ಕಲಾವಿದ ಅಂತ ಹಾಕಬೇಕು ಅಂತ ಒತ್ತಾಯ ಮಾಡ್ತಿದ್ರು. ಅದಕ್ಕೆ ಕಾರಣ ಇದೆ, ಆಗಿನ ಕಾಲದಲ್ಲಿ ಆ ವ್ಯವಸ್ಥೆ ಬೇರೆ ಇರಲಿಲ್ಲ. ಈಗೆಲ್ಲ ಹೊರ ದೇಶಕ್ಕೆ ಹೋಗಿ ಬರಲಿಕ್ಕೆ 2 ಗಂಟೆ 3 ಗಂಟೆ ಸಾಕಾಗ್ತದೆ, ಸಿಟಿ ಬಸ್ಸಲ್ಲಿ ಹೋಗಿ ಬಂದಾಗಿ ಬರ್ಬೋದು. ಆಗ ಇರಲಿಲ್ಲ ಹಾಗೆ. ಕೋಟೆಕಾರ ತಂಡದಿಂದ ಸದಾಶಿವಣ್ಣ ಬಂದಿದ್ದಾರೆ, ಸದಾಶಿವ ಮಾಸ್ಟರ್. ಆ ಸಂಘದೊಂದಿಗೆ ಅವರಿಗೆ ಅತ್ಯಂತ ನಿಕಟತೆ ಇತ್ತು. ಭಾಳ ಸಂಭ್ರಮದಿಂದ ಇಲ್ಲಿಂದ ಕೋಟೆಕಾರಿಗೆ ಹೋಗಿ ಭಾಗವಹಿಸ್ತಿದ್ದರು. ಆ ತಂಡದಲ್ಲಿ ಅವರು ಹೊರಗಡೆ ಹೋದರು ವಿದೇಶಕ್ಕೆ. ಆದ್ದರಿಂದ ಅವರು ಅಂತಾರಾಷ್ಟ್ರೀಯ ಕಲಾವಿದ ಅಂತ ನಾವೊಂದು ಘೋಷಣೆ ಆಗಿನ ಕಾಲದಲ್ಲಿ ಇರಲಿಲ್ಲ ಬೇರೆ ಯಾರು. ಅಂಥ ಪ್ರಕರಣ ತುಂಬ ಇದೆ. ಅಂಥ ಒಬ್ಬ ಪರಮೇಶ್ವರು ನಮ್ಮ ಮಧ್ಯೆ, ಈ ಮಠದ ಮಧ್ಯೆ ಇನ್ನೂ ಸುತ್ತುತ್ತಾ ಇದ್ದಾರೆ. ಅವರ ಮಗನನ್ನು ಕೂಡ ಕಲಾವಿದನನ್ನಾಗಿ ಮಾಡಿದ್ದಾರೆ, ವೇಷ ಮಾಡಿಸಿದ್ದಾರೆ. ಇನ್ನೀಗ ಅವರ ಪುಳ್ಳಿಗೆ ನೆದರ್ಲ್ಯಾಂಡ್ನಲ್ಲಿರುವ ಪುಳ್ಳಿ ಊರಿಗೆ ಬಂದರೆ ಅವನಿಗೊಂದು ನಾಲ್ಕು ಹೆಜ್ಜೆ ಉಚಿತವಾಗಿ ನಾನು ನೀಡಬೇಕು ಅಂತ ನನ್ನ ಒಂದು ಅಪೇಕ್ಷೆ. ಅನುಪು ಕೇಳಿಸಿಕೊಂಡ್ರೆ ಸಂತೋಷ. ನೀವು ಅಲ್ಲಿರುವಾಗ ಆಗದೇ ಇರ್ಬೋದು, ನೀವು ಊರಿಗೆ ಬಂದಾಗ ಆ ಮಗುವಿಗೆ ನಾಲ್ಕು ಹೆಜ್ಜೆ ನಾನು ಮುಂದೆ ಖಂಡಿತ ಕಲಿಸ್ತೇನೆ ಅಂತ ಹೇಳ್ತಾ ಗುರು ನಮನ ಸಲ್ಲಿಸ್ತೇನೆ.
ಅಲೆವೂರಾಯರು ನಮ್ಮ ಅಣ್ಣ ಪರಮೇಶರ ಪ್ರವೃತ್ತಿಯ ವ್ಯಾಪ್ತಿ ಬಹಳ ದೊಡ್ಡದು. ಯಕ್ಷಗಾನದ ಅವರು ನೃತ್ಯ ಕಲೆ ಮಾತ್ರ ಅಲ್ಲ, ಪ್ರಾಸಾದನ, ಆಮೇಲೆ ಅವರು ಹೇಳಿದ ಹಾಗೆ ಪೇಟ ಮಾಡೋದು, ಚೆಂಡೆ ಎಲ್ಲ, ಅಲ್ಲದೆ ಅವರು MCF, ಅಲ್ಲಿ ಲಲಿತಕಲಾ ಆರ್ಟ್ಸು, ಹೀಗೆ ಭಾಳಷ್ಟು ಜನರು ಮಾತಾಡೋರಿದ್ದಾರೆ. ಎಲ್ಲರೂ ಸಂಕ್ಷಿಪ್ತವಾಗಿ ಇದರ ಬಗ್ಗೆ, ಅವರ ಬಗ್ಗೆ ಹೇಳಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ.